shivamogga ದಸರಾಕ್ಕೆ ಈಗಾಗಲೇ ಚಾಲನೆ ಸಿಕ್ಕಿದೆ. ಅದ್ದೂರಿಯ ದಸರಾ ನಮ್ಮ ಶಿವಮೊಗ್ಗದಲ್ಲಿ ನಡೀತಾ ಇದೆ. ಬನ್ನಿ, shivamogga ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಆಗಿರುವಂತಹ ಶಿವಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ, ಅವರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಈ ಬಾರಿಯ ದಸರಾ ಹೇಗ್ ನಡೀತಾ ಇದೆ, ನಿಮ್ಮೆಲ್ಲರ ಸಹಕಾರ ಹೇಗಿದೆ?
ಎಲ್ಲರಿಗೂ ಮೊದಲಿಗೆ ನಾಡ ಹಬ್ಬ ದಸರಾದ ಶುಭಾಶಯಗಳು ಕೋರ್ತಾ, ಮೇಡಮ್ ನಿಮಗೂ ಶುಭಾಶಯಗಳು. ಬಟ್ ಈ ಈ ವರ್ಷ ಭಾಳ ಅದ್ಧೂರಿಯಾಗಿ ನಡೀತಾ ಇದೆ. ಪ್ರತಿ ವರ್ಷ ಅಂತ ಈ ವರ್ಷವೂ ಅದ್ಧೂರಿಯಾಗಿ ನಡೀತಿದೆ. ಅದೇ ಥರ ಅಂಬಾರಿನೂ ಬ ಅಂಬಾರಿನೂ ಇವತ್ತು ಬೆಳ್ಳಿ ಮಂಟಪನ ಓದಲಿಕ್ಕೆ ತಯಾರಾಗಿದೆ. ಮೂರು ಅಂಬಾರಿ ಮೂರು ಆನೆಗಳು ಬರ್ತಾ ಇದ್ದಾವೆ Sakrebyle ಇಂದ. ಅದೇ ರೀತಿ ಹೇಳ್ಬೇಕಂದ್ರೆ ಈ ನಾಡ ಹಬ್ಬ ಮಾಡಲಿಕ್ಕೆ ಎಲ್ಲರೂ ಜನ ಭಾಳ ಆತುರದಿಂದ ಕಾತುರದಿಂದ ಎಲ್ಲರೂ ಕಾಯ್ತಾ ಇದ್ದಾರೆ. ಇವಾಗ ಅದೇ ವಿವಿಧ ರೀತಿಯಲ್ಲಿ ಫಂಕ್ಷನ್ಗಳು, ಒಂದು ನಾ ಮಕ್ಕಳ ದಸರಾ, ನಾಡ ನಾ ಮಕ್ಕಳ ದಸರಾ, ಆಹಾರ ದಸರಾ, ಮಹಿಳಾ ದಸರಾ, ಈ ಥರ ವಿವಿಧ ದಸರಾಗಳು ಭಾಳ ಅದ್ಧೂರಿಯಾಗಿ ಆಯೋಜಿಸ್ತಾರೆ. ಅದೇ ರೀತಿ ಎಲ್ಲ ನಾಡ ನಾಡ ಜನತೆಗೆ ಬಂದು ಪಾಲ್ಗೊಳಿಸ್ಬೇಕು ಅಂತೇಳಿ ನಾನು ಕೋರ್ತಾ ಇದ್ದೀನಿ. ಎಲ್ರಿಗೂ ಸ್ವಾಗತ ಕೊಡ್ತಾ ಇದ್ದೀನಿ.
ಹಾಗೆಯೇ ನಮ್ ಜೊತೆಗೆ ಪಾಲಿಕೆಯ ಮಾಜಿ ಕೌನ್ಸಿಲರ್ ಆಗಿರುವಂತಹ ರಾಜು ಅವರಿದ್ದಾರೆ, ಅವರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ದಸರಾ ಈ ಬಾರಿ ಹೇಗ್?
ಮೊದಲನೆಯದಾಗಿ ಎಲ್ಲ shivamogga ಜನದ ನಗರತೆಗೆ ದಸರಾ ಹಬ್ಬದ ಶುಭಾಶಯಗಳು. ಈ ದಸರಾ ಹಬ್ಬ ಪ್ರತಿ ವರ್ಷದಂತೆ ಈ ಸಲನೂ ಈ ಅಮ್ಮನವರ ಅಮ್ಮನವರನ್ನು ತಗೊಂಡೋಗಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡೋದ್ರ ಮುಖಾಂತರ ಆರಂಭ ಆಗುತ್ತೆ. ಈ ನವರಾತ್ರಿ ಉತ್ಸವದಲ್ಲಿ ನಮ್ಮ ಮಹಾನಗರ ಪಾಲಿಕೆ ವತಿಯಿಂದ ವಿವಿಧ ಹದಿನಾರು ರೀತಿ ದಸರಾಗಳನ್ನು ಆಚರಿಸ್ತೀವಿ. ಮಹಿಳಾ ದಸರಾ ಇರ್ಬೋದು, ಮಕ್ಕಳ ದಸರಾ ಇರ್ಬೋದು, ಸಾಂಸ್ಕೃತಿಕ ದಸರಾ ಇರ್ಬೋದು, ಯುವ ದಸರಾ ಇರ್ಬೋದು, ರಂಗ ದಸರಾ ಇರ್ಬೋದು. ಆ ಒಂದು ಎಲ್ಲ ದಸರಕ್ಕೂ ಅದರದೇ ಆದಂಥ ಒಂದೊಂದು ವಿಭಿನ್ನವಾದ ಒಂದು ಇತಿಹಾಸ ಇದೆ. ಈ ಕರ್ನಾಟಕದಲ್ಲಿ ಮೈಸೂರು ದಸರಾ ಬಿಟ್ಟರೆ ಶಿವಮೊಗ್ಗನೇ ಅತಿ ಹೆಚ್ಚು ಹೆಸರುವಾಸಿಯಾದಂಥ ದಸರಾ. ಆ ಕಾರಣದಿಂದ ಶಿವಮೊಗ್ಗದ ಜನ ಈ ದಸರಾ ಹಬ್ಬನ ಯಶಸ್ವಿಯಾಗಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಬೇಕು. ಹಾಗೂ ಅಂಬಿನ ದಿನ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಪ್ರಾರ್ಥಿಸ್ತೀನಿ.
ಎಸ್, ನೋಡ್ತಾ ಇದ್ದೀರಲ್ಲ, ಈ ರೀತಿ ನಮ್ಮ ಶಿವಮೊಗ್ಗದ ದಸರಾ ಅತಿ ವಿಜೃಂಭಣೆಯಿಂದ ಆಚರಿಸಲಾಗ್ತಾ ಇದೆ. ನೋಡ್ತಾ ಇದ್ದೀರಲ್ಲ, ಈ ಬಾರಿಯ ದಸರಾ ಉತ್ಸವ ಅತಿ ವಿಜೃಂಭಣೆಯಿಂದ ನಡೀತಾ ಇದೆ. ಹಾಗೆ ನಮ್ಮೊಂದಿಗೆ ಮಹಾನಗರ ಪಾಲಿಕೆಯ ಮಾಜಿ ಕೌನ್ಸಿಲರ್ ಆಗಿರುವಂತಹ ರೇಖಾ ರಂಗನಾಥ್ ಅವರು ಕೂಡ ಇದ್ದಾರೆ, ಅವರನ್ನ ಮಾತಾಡಿಸ್ತಾ ಹೋಗೋಣ. ಮೇಡಮ್, ಈ ಬಾರಿಯ ದಸರಾ ಹೇಗಿದೆ?
ನಿಮಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಡಿನ ಜನತೆಗೂ ಕೂಡ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ದಸರಾ ಹಬ್ಬ ಪ್ರತಿ ವರ್ಷದಂತೆ ಕೂಡ ಈ ವರ್ಷವೂ ಒಂದು ವಿಶೇಷವಾಗಿ ನಡೀತಾ ಇದೆ. ಅವ ವರ್ಷದಿಂದ ವರ್ಷಕ್ಕೆ shivamogga ದಸರಾ ಒಂದು ವಿಭಿನ್ನವಾಗಿ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊಂತ ದಸರಾವನ್ನ ಬರ್ತಾ ಇದೆ. shivamogga ಜನತೆಗೆ ನಮ್ಮ shivamogga ದಸರಾ ಅಂದ್ರೆ ಕೂಡ ಒಂದು ಆ, ಮನೆಯ ಹಬ್ಬದ ವಾತಾ ವಾತಾವರಣನೇ shivamogga ನಗರದಲ್ಲೆಲ್ಲ ವ- ಆಗಿರುತ್ತೆ. ಯಾಕಂದ್ರೆ ಈ ಮಹಿಳಾ ದಸರಾ ಆಗಿರ್ಬೋದು, ಮಕ್ಕಳ ದಸರಾ ಆಗಿರ್ಬೋದು, ಯುವ ದಸರಾ, ಎಲ್ಲಾ ಕಾರ್ಯಕ್ರಮಗಳು ಅಷ್ಟೇ ಶಿವಮೊಗ್ಗದ ಜನತೆ ಎಲ್ಲರೂ ಕೂಡ ಸೇರ್ಕೊಂಡು ಈ ದಸರಾವನ್ನ ಆಚರಣೆ ಮಾಡ್ತೀವಿ. ಹಾಗಾಗಿ ಈ shivamogga ಜನತೆ ಎಲ್ಲರೂ ಸೇರಿ ಈ ನಮ್ಮ ನಾಡ ಹಬ್ಬ ದಸರಾವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ ಮೇಡಮ್.
ಆ, ನೀವು ಸೆಲೆಬ್ರೇಟ್ ಹೇಗ್ ಮಾಡ್ತಾ ಇದ್ದೀರಾ? ನಿಮ್ಮ ಇನ್ವಾಲ್ವ್ಮೆಂಟ್ ಈ ಬಾರಿಯ ದಸರಾದಲ್ಲಿ ಹೇಗಿದೆ?
ಅಂತೆ ಕೂಡ ದಸರಾ ಅಂದ್ರೆ ಇದು ಎಮ್ಮ ಮಹಾನಗರ ಪಾಲಿಕೆಗೆ ಸಂಬಂಧಿಸಿದಂತಲ್ಲ, ಅಲ್ಲಿನ ಕಾರ್ಯಕ್ರಮಗಳು ಮಾತ್ರ ಮಹಾನಗರ ಪಾಲಿಕೆಯಿಂದ ಆಯೋಜನೆ ಆಗಿರ್ಬೋದು. shivamogga ದಸರಾದಲ್ಲಿ ಪ್ರತಿಯೊಬ್ಬ shivamogga ಜನತೆಯ ಒಂದು ಆ, shivamogga ಜನತೆಗಳು ಎಲ್ಲರೂ ಕೂಡ ಭಾಗವಹಿಸುವಂತ ಭಾಗವಹಿಸಿ ದಸರಾನ ವಿಜೃಂಭಣೆಯಿಂದ ಆಚರಿಸ್ತೀವಿ. ಅದೇ ರೀತಿ ಕೂಡ ನಾನು ಕೂಡ ಈ ಬಾರಿ ಈ ದಸರಾ ಮೆರವಣಿಗೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ ಮೇಡಮ್.
ಓಕೆ, ನೋಡಿದ್ರಲ್ಲ, ಈ ರೀತಿ ನಮ್ಮ shivamogga ಮಹಾನಗರ ಪಾಲಿಕೆಯ ಎಲ್ಲಾ ಮಾಜಿ ಸದಸ್ಯರಾಗಿರಬಹುದು, ಆ, ಆಯುಕ್ತರಾಗಿರಬಹುದು, ಶಾಸಕರಾಗಿರಬಹುದು, ಈ ಬಾರಿಯಂತಹ ಈ ಬಾರಿಯ ದಸರಾಕ್ಕೆ ಬೇಕಾದಂತಹ ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Nandini Sagara, Kannada medium twenty four into seven.